Hello friends, Hethvika Info ಚಾನಲ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಚಿಲ್ಲಿ ಸೀಡ್ಸಿಂದ ಚಿಲ್ಲಿನ ಹೇಗೆ ಬೆಳೆಯೋದು ಅಂತ ಹೇಳ್ಕೊಡ್ತೀನಿ. ಚಿಲ್ಲಿ ಸೀಡ್ಸ್ನ ರಿಮೂವ್ ಮಾಡೋಕ್ಕೆ ಕೈಗೆ ಗ್ಲೌಸ್ ಹಾಕ್ಕೊಂಡ್ರೆ ಒಳ್ಳೆಯದು. ನಿಮ್ಮ ಹತ್ರ ಗ್ಲೌಸ್ ಇಲ್ಲ ಅಂತಂದರೆ ಬರೀ ಕೈಲೇ ಬಿಡಿಸ್ಬೋದು. ಬಿಡಿಸಾದ ನಂತರ ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಳ್ಳಿ. ಫಸ್ಟು ಹಣ್ಣಾಗಿರುವಂಥ ಚಿಲ್ಲೀಸ್ನ ಗಿಡದಿಂದ ಕಿತ್ಕೊಳ್ಳಿ. ಚಿಲ್ಲೀಸ್ನ ಓಪನ್ ಮಾಡಿ ಅದರೊಳಗಿರೋ ಸೀಡ್ಸ್ನೆಲ್ಲ ತೆಗೆದಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಸೀಡ್ಸ್ನ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ಸೀಡ್ಲಿಂಗ್ಸ್ಗೆ ತಯಾರಿ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಪಾಟ್ ತೊಗೊಳ್ಳೋಣ. ಕೆಳಗೆ ಎರಡು ಡ್ರೈನ್ ಹೋಲ್ ಇರಬೇಕು. ಈ ಹೋಲ್ನ ಹೀಗೆ ಕವರ್ ಮಾಡ್ತಾಯಿದ್ದೀನಿ. ಪಾಟ್ಗೆ ಮಣ್ಣು ಯಾವ ಥರ ಹಾಕಬೇಕಪ್ಪ ಅಂತಂದರೆ 70% ಜೈವಿಕ ಗೊಬ್ಬರ, 30% ನೈಸಾಗಿರೋಂಥ ಮರಳು, ಎರಡನ್ನು ಮಿಕ್ಸ್ ಮಾಡಿ ಪಾಟ್ಗೆ ಹಾಕಬೇಕಾಗತ್ತೆ. ನೀವು ಯಾವುದೇ ಪಾಟ್ಗೆ ಇದೇ ರೀತಿ ಮಣ್ಣು ಮಿಶ್ರಣ ಮಾಡಿ ಬಳಸೋದ್ರಿಂದ ಸೀಡ್ಸು ಚೆನ್ನಾಗಿ ಮೊಳಕೆ ಒಡೆಯುತ್ತೆ. ಮಣ್ಣು ಹಾಕಿದ್ಮೇಲೆ ಈ ಥರ ಕೈಲಿ ಸಾಫ್ಟಾಗಿ ಒತ್ತಬೇಕು. ಎಲ್ಲೆಲ್ಲಿ ಗ್ಯಾಪ್ ಇರುತ್ತೆ ಫಿಲ್ ಆಗುತ್ತೆ. ನೀವು ಸೀಡ್ಸ್ನ ಮಣ್ಣಿನ ಮೇಲೆ ಹಾಕೋದಕ್ಕೆ ಮುಂಚೆ ಈ ಥರ ನೀರನ್ನ ಸ್ಪ್ರೇ ಮಾಡ್ಕೊಳ್ಳಿ. ಇವಾಗ ಸೀಡ್ಸ್ನ ಈವನ್ ಆಗಿ ಉದುರಿಸ್ಕೋಬೇಕು. ಸೀಡ್ಸ್ ಎಲ್ಲ ಉದುರಿಸಾದ್ಮೇಲೆ ಮತ್ತೆ ಅದೇ ಮಣ್ಣಿನ ಮಿಶ್ರಣ ತಗೊಂಡು ಅದ್ರ ಮೇಲೆ ತೆಳ್ಳಗೆ ಹಾಕೋಬೇಕು. ಮತ್ತೆ ಸಾಫ್ಟಾಗಿ ಮಣ್ಣನ್ನು ಕೈಯಿಂದ ಒತ್ಕೋಬೇಕು. ನೀರನ್ನ ಹೀಗೆ ಸ್ಪ್ರೇ ಮಾಡ್ಕೋಬೇಕು. ಬಿಸಿಲು ಬೀಳೋ ಜಾಗ ಕಡೆ ಪಾಟ್ನ ಎತ್ತಿಡಿ. 8-10 ದಿನ ಆದಮೇಲೆ ಸೀಡ್ಸ್ ಮೊಳಕೆ ಹೊಡೆಯೋಕ್ಕೆ ಸ್ಟಾರ್ಟ್ ಆಗಿದೆ. ಆಗಾಗ ನೀರು ಹಾಕ್ತಾ ಇರ್ಬೇಕು ಈ ಥರ. ತುಂಬ ನೀರು ಕೂಡ ಹಾಕ್ಬಾರ್ದು, ಜಸ್ಟ್ ಮಣ್ಣು ನೆಂದಿರೋ ಹಾಗೆ ನೋಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸಸಿಗಳು ಬಂದಿದೆ ಅಂತ.
25 ದಿನಗಳಾದಮೇಲೆ ಸಸಿಗಳನ್ನೆಲ್ಲ ಬೇರೆ ಪಾಟ್ಗೆ ಹಾಕಬೇಕಾಗುತ್ತೆ. ಆದಷ್ಟು ಸಸಿಗಳನ್ನ ಬೆಳಗಿನ ಜಾವ ಕಿತ್ತು ಬೇರೆ ಕಡೆ ನೆಡೋದಾದರೆ ಒಳ್ಳೆಯದು. ಈ ಥರ ಸಾಫ್ಟಾಗಿ ಬೇರು ಮಣ್ಣು ಸಹಿತ ಸಸಿಗಳನ್ನ ತೆಗಿಬೇಕು. ಸಸಿಗಳನ್ನ ಒಂದೊಂದೇ ಅದರ ಬೇರ್ಗಿಂತ ದೊಡ್ಡದಾಗಿ ಹೋಲ್ ಮಾಡಿ ಈ ರೀತಿ ನೆಡಬೇಕು. ಮಣ್ಣನ್ನು ಸರಿಯಾಗಿ ಕವರ್ ಮಾಡಿ ಪ್ರೆಸ್ ಮಾಡಬೇಕು. ಗಿಡದಿಂದ ಗಿಡಕ್ಕೆ 7 ಇಂಚು ಗ್ಯಾಪ್ ಬಿಡಬೇಕಾಗತ್ತೆ. ನೆಲದಲ್ಲಾದರೆ 1ರಿಂದ 1.5 ಅಡಿ ಗ್ಯಾಪ್ ಬಿಡಬೇಕಾಗತ್ತೆ. ನೀವು ಸಸಿಗಳನ್ನ ನೆಟ್ಟ ತಕ್ಷಣ ನೀರು ಹಾಕಬೇಕಾಗತ್ತೆ. 2-3 ದಿನ ಆದಮೇಲೆ ಪಾಟ್ನ ಡೈರೆಕ್ಟ್ ಬಿಸಿಲು ಬೀಳದೆ ಇರೋ ಜಾಗದಲ್ಲಿ ಇಡಬೇಕಾಗತ್ತೆ. ಮತ್ತು ಪಾಟ್ನಲ್ಲಿ ಮಣ್ಣು ಡ್ರೈ ಆಗದೆ ಇರೋ ಹಾಗೆ ನೀರು ಹಾಕಬೇಕು. 3-4 ದಿನ ಆದಮೇಲೆ ಸಸಿಗಳು 6ರಿಂದ 7 ಇಂಚ್ ಬೆಳೆದಿರುತ್ತೆ. ಆಗ ಸಸಿಗಳ ಕುಡಿಗಳ ತುದಿ ಇರುತ್ತಲ್ಲ, ಅದನ್ನು ಸ್ವಲ್ಪ ಕಟ್ ಮಾಡಬೇಕು. ಹಾಗೆ ಮಾಡೋದ್ರಿಂದ ಸಸಿಗಳ ಕಾಂಡಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಅಲ್ಲದೆ ಅದರ ಕಾಯಿಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಸ್ವಲ್ಪ ದಿನ ಆದಮೇಲೆ ಕಾಂಡಗಳ ಸಂಖ್ಯೆ ಜಾಸ್ತಿಯಾಗಿ ಸಮೃದ್ಧವಾಗಿ ಬೆಳ್ಕೊಂಡಿದೆ. 10-12 ಕಾಂಡ ಬೆಳೆದಿದೆ. ಮೆಣಸಿನ್ಕಾಯಿ ಗಿಡಕ್ಕೆ ಬಿಸಿಲು ಬೇಕೇ ಬೇಕು. ದಿನದಲ್ಲಿ ಮಿನಿಮಮ್ ಏನಿಲ್ಲ ಅಂದರೂ 5ರಿಂದ 6 ಗಂಟೆ ಕಾಲ ಬಿಸಿಲಲ್ಲಿ ಇಡಬೇಕಾಗತ್ತೆ ಗಿಡನ. ನೋಡ್ತಾ ಇದ್ರಲ್ಲ, ಹೂ ಬಿಟ್ಟಿದೆ. ಗಿಡಕ್ಕೆ ನೀವು ಏನಿಲ್ಲ ಅಂದ್ರೆ 15ರಿಂದ 20 ದಿನಕ್ಕೊಂದ್ಸಲ ಗೊಬ್ಬರನ ಹಾಕ್ಬೇಕಾಗತ್ತೆ. ನೀವೇನಾದರೂ ಚಿಕ್ಕ ಪಾಟ್ನಲ್ಲಿ ಗಿಡಗಳನ್ನ ಏನಾದರೂ ಬೆಳೆಸ್ತಾ ಇದ್ರೆ ಪಾಟ್ನ ಎಲ್ಲ ಒಟ್ಟಿಗೆ ತಂದಿಡಿ, ಚೆನ್ನಾಗಿ ಬೆಳೆಯುತ್ತೆ ಗಿಡಗಳು. ಹಾಗೆ ಪಾಟ್ನಲ್ಲಿರುವಂಥ ಕಳೆ ಗಿಡಗಳನ್ನೆಲ್ಲ ಕಿತ್ತಾಕ್ತಾ ಇರಬೇಕು. 40-45 ದಿನಗಳಾದಮೇಲೆ ಹೂವಿಂದ ಕಾಯಾಗಿ ಕನ್ವರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತೆ ಗೊಬ್ಬರನ ಹಾಕ್ತಾ ಇದ್ದೀನಿ, ಚೆನ್ನಾಗಿ ಬೆಳ್ಕೊಳ್ಳಿ ಅಂತ.
ನೋಡ್ತಾ ಇದ್ರಲ್ಲ, 55 ದಿನ ಆಗಿದೆ. ಇಲ್ಲ, ಇಳುವರಿ ಚೆನ್ನಾಗಿ ಕೊಟ್ಟಿದೆ. ನೀವು ಜಾಸ್ತಿ ನೀರು ಹಾಕೋದ್ರಿಂದ ರೋಗಗಳು ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ಹೂದ್ರೋಕ್ಕೂ ಸ್ಟಾರ್ಟ್ ಆಗುತ್ತೆ. ಅದರಿಂದ ಮಣ್ಣು ಡ್ರೈ ಆದಾಗ ಮಾತ್ರ ನೀರು ಹಾಕಬೇಕಾಗತ್ತೆ.